ಹಿರಿಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್.ವಾಯ್. ಮೇಟಿ ಸಾಹೇಬರ ನಿಧನ ಸುದ್ದಿ ಕೇಳಿ ಕ್ಷೇತ್ರದ ಜನತೆ ಮತ್ತು ಅಮೀನಗಡದ ಯಾವತ್ತು ಪಕ್ಷದ ಹಾಗೂ ಅಮೀನಗಡದ ಸಂಪೂರ್ಣ ಜನತೆಗೆ ಬಹಳ ಒಂದು ವಿಷಾದಕರ ಸುದ್ದಿ. ಈ ಒಂದು ಸುದ್ದಿ ತಿಳಿದ ತಕ್ಷಣವೇ ನಾವು ಅಮೀನಗಡ ನಗರ ಕಾಂಗ್ರೆಸ್ ಮತ್ತು ಹಿರಿಯ ಕಾಂಗ್ರೆಸ್ ವತಿಲಿಂದ ಸನ್ಮಾನ್ಯ ಎಚ್.ವಾಯ್. ಮೇಟಿ ಸಾಹೇಬರ ಶ್ರದ್ಧಾಂಜಲಿ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿವಸ ಸುಮಾರು 4 ಬೇರೆ ಶಾಸಕರಾಗಿ, ಒಮ್ಮೆ ಸಂಸದರಾಗಿ, 5 ಬೇರೆ ಶಾಸಕರಾಗಿ, 2 ಬೇರೆ ಕ್ಯಾಬಿನೆಟ್ ಮಂತ್ರಿಗಳಾಗಿ, ಒಮ್ಮೆ ಸಂಸದರಾಗಿ ಅನೇಕ ಈ ಕ್ಷೇತ್ರದ ಈ ಜಿಲ್ಲೆಗೆ ತಮ್ಮದೇ ಆದಂಥ ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಧೀಮಂತ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್.ವಾಯ್. ಮೇಟಿ ಸಾಹೇಬ್ರ ನಿಧನ ನಮಗೆ ಬಹಳ ದುಃಖಕ್ಕೆ ತುಂಬಲಾಗರದ ನಷ್ಟ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬಂಧುಗಳೇ, ಸುಮಾರು ವರ್ಷಗಳಿಂದ ಈ ಕ್ಷೇತ್ರದ ಒಡನಾಡು ನೀಡಿರ್ತಕ್ಕಂಥ ಸನ್ಮಾನ್ಯ ಮೇಟಿ ಸಾಹೇಬ್ರ ಒಂದು ನಿಧನ ಪಕ್ಷಕ್ಕೂ ಮತ್ತು ನಮಗೂ ಕೂಡ ಬಹಳ ಆಘಾತಕಾರಿ ಸುದ್ದಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಾಳೆ ಇವತ್ತಿನ ದಿವಸ ಅಪೋಲೋ ಆಸ್ಪತ್ರೆಯಿಂದ ಈಗಾಗಲೇ ಮೃತದೇಹವನ್ನು ಪ್ರಯಾಣವನ್ನು ನಡೆದಿದೆ. ನಾಳೆ ಬೆಳಗ್ಗೆ 6 ಗಂಟೆಗೆ ಅಮೀನಗಡ ಇದ ಕ್ರಾಸಿನಲ್ಲಿ ಸುಮಾರು 10 ನಿಮಿಷಗಳ ಕಾಲ ಈ ಒಂದು ಸುಳುವೆ ಕ್ರಾಸಿನ ಈ ಒಂದು ಭಾಗದಲ್ಲಿ ಸೆಂಟರ್ನಲ್ಲಿ ನಿಂದಿರಿಸಿ ಅಮೀನಗಡದ ಎಲ್ಲ ಜನತೆಯ ಪರವಾಗಿ ಸನ್ಮಾನ್ಯ ಮೇಟಿ ಸಾಹೇಬರಿಗೆ ಒಂದು ಮಾಲ ಶ್ರದ್ಧಾಂಜಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ನಾಳೆ
ಅಗಲಿದ್ದಾರೆ ಇವತ್ತಿನ ದಿವಸ. ಅವರ 40 ವರ್ಷದ ಅಮೀನಗಡದ ವಹಿವಾಟ, ಅವ್ರದ್ದು 40 ವರ್ಷದ ಸಂಪರ್ಕ ಭಾಳ ಇತ್ತು. ಅಮೀನಗಡ ಅಂದ್ರೆ ಭಾಳ ಜೀವ ಅವರು. ಟೋಟಲ್ ಅಮೀನಗಡದ ನಮ್ಮ ಮತಕ್ಷೇತ್ರದ ಅಮೀನಗಡ ಭಾಳ ಜೀವ. ಹಿಂಗಾಗಿ ಅವ್ರು ನಾವೆಲ್ಲರೂ ಕಳ್ಕೊಂಡು ಅನಾಥಾಗೀವಿ. ಹೀಗಾಗಿ ಎಲ್ಲರೂ ನಾವು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳೋಣ. ನಾಳೆ ಬೆಳಿಗ್ಗೆ ಅವ್ರ ಅಂತಿಮ ದರ್ಶನವನ್ನು ಮಾಡಿ ಎಲ್ಲರಿಗೂ ಕಳ್ಸೋಣ ಅಂತೇಳಿ 10 ನಿಮಿಷ ಗಾಡಿಯನ್ನು ಇಲ್ಲೇ ನಿಲ್ಲಿಸ್ತೀವಿ. ದಯವಿಟ್ಟು ಎಲ್ಲ.
ಪ್ರಿಯ ಶಾಸಕರಾಗಿ ಸುಮಾರು 40 ವರ್ಷಗಳ ರಾಜಕೀಯ ಸೇವೆಯನ್ನು ಗೈದಿರ್ತಕ್ಕಂಥ ಸನ್ಮಾನ್ಯ ಎಚ್.ವಾಯ್. ಮೇಟಿ ಸಾಹೇಬ್ರು ಇವತ್ತ ಬಾಗಲಕೋಟೆ ಮತಕ್ಷೇತ್ರದ ಜನತೆಯನ್ನ ಹಾಗೂ ಕರ್ನಾಟಕದ ಜನತೆಯನ್ನ ಇವತ್ತು ಅಗಲಿದ್ದಾರೆ. ಅವರ ಅಗಲಿಕೆ ನಮ್ಮ ಮತಕ್ಷೇತ್ರಕ್ಕೆ ಅಷ್ಟೇ ಅಲ್ಲದೇನೆ ಇಡೀ ಕರ್ನಾಟಕಕ್ಕೆ ಒಂದು ನುಂಗಲಾರದಂತ ಒಂದು ತುತ್ತಾಗಿದೆ. ಇವತ್ತ ಶಾಸಕರ ಬಗ್ಗೆ ಒಂದೇ ಒಂದು ಮಾತು, ಪ್ರತಿಯೊಬ್ಬರ ಬಾಯ ಒಂದೇ ಒಂದು ಮಾತು ಏನದ, ಒಳ್ಳೆ ಮನುಷ್ಯ.
ಒಬ್ಬ ಮನುಷ್ಯ ಇದ್ದಾಗ ಎಷ್ಟು ಮತ್ತೆ ಸತ್ತಾಗ ಜೀವನ ಇಲ್ಲಾರ್ದಂತ ಸಂದರ್ಭದೊಳಗ ಏನು ಅನ್ನತಕ್ಕಂತ ವ್ಯವಸ್ಥೆನ ಇವತ್ತು ನಾವು ಎಚ್ ವಾಯ್ ಮೇಟಿ ಸಾಹೇಬ್ರು ನೋಡಿ ಕಲಿಬೇಕಾಗತ್ತ. ಇವತ್ತು ಅವ್ರು ಇಲ್ಲಂದ್ರು ಕೂಡ ಜನ ಏನನ್ನಾಕತ್ತಾರಪ್ಪ ಅಂದ್ರ ಒಳ್ಳೆ ವ್ಯಕ್ತಿ, ಒಳ್ಳೆ ಮನುಷ್ಯ, ಎಲ್ಲಾರ ಜೊತೆ ಬಾಂಧವ್ಯದಿಂದ ಇರ್ತಕ್ಕಂತ ವ್ಯಕ್ತಿ ಅಂತಕ್ಕಂತ ಮಾತನ್ನ ಇವತ್ತ ಜನ ಎಲ್ಲ ಹೇಳ್ತಾ ಇದ್ದಾರೆ. ಆ ಒಂದು ಸ್ಥಿತಿ ಒಳಗ ಅವರ ಕುಟುಂಬಕ್ಕೆ, ಕ್ಷೇತ್ರದ ಜನತೆಗೆ ಏನು ದುಃಖವನ್ನ ಭರಿಸುವಂತ ಶಕ್ತಿಯನ್ನ ಭಗವಂತ ಕೊಡ್ಲಿ ಅಂತೇಳಿ ಇಡೀ ನಮ್ಮ ಮತಕ್ಷೇತ್ರದ ಪರವಾಗಿ ಎಲ್ಲರಲ್ಲಿಯೂ ವಿನಂತಿಯನ್ನು ಮಾಡ್ಕೊತೇನೆ.
4/11/2026 ಈ ದಿನವನ್ನ ನಾವು ಎಂದು ಮರೆಯಲಾರ್ದಕ್ಕ ಆಲಾರ್ದಂತ ಸ್ಥಿತಿಯೊಳಗದ. ಯಾಕಂದ್ರ ನಮ್ಮ ಮತಕ್ಷೇತ್ರದ ಧೀಮಂತ ನಾಯಕ, ಅಜಾತ ಶತ್ರು. ಯಾಕಂದ್ರ ಅವ್ರಿಗೆ ಯಾರು ಶತ್ರುಗಳಿದ್ದಿಲ್ಲ. ಯಾಕಂದ್ರ ಅವರು ಯಾವ ಪಕ್ಷ ಪಂಗಡ ಯಾವ್ದು ಆ ವ್ಯಕ್ತಿ ಈ ವ್ಯಕ್ತಿ ಅನ್ನದೇ ಎಲ್ಲಾರು ನಮ್ಮವ್ರು ಅಂತಂದ ಹೇಳುವಂತ ವ್ಯಕ್ತಿ ಯಾರ ಇದ್ರ ಅವರು ಸನ್ಮಾನ್ಯ ಎಚ್ ವಾಯ್ ಮೇಟಿ ಅವ್ರು ಅಂತಂದ ನಾವ್ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರ ಯಾರೇ ಬಿಜೆಪಿ ಅವ್ರು ಬರ್ಲಿ, ಕಾಂಗ್ರೆಸ್ನವ್ರು ಇರ್ಲಿ, ಯಾವ್ದೇ ಪಕ್ಷಾತೀತ ಇಲ್ದ ಕೆಲಸ ಮಾಡಿದಂತ ವ್ಯಕ್ತಿ, ಕೆಲಸ ಮಾಡಿದಂತ ಒಬ್ಬರು ಶಾಸಕರು ಯಾರ ಇದ್ರ ಅದು ಎಚ್ ವಾಯ್ ಮೇಟಿ ಅವ್ರು ಅಂತಂದು ಇವತ್ತು ಹೇಳ್ತೀವಿ. ಯಾಕಂದ್ರ ಬಹಳ ಸರಳ ಸಜ್ಜನಿಕೆ ಅಂತ ಒಬ್ಬ ವ್ಯಕ್ತಿಯನ್ನ ಕಳ್ಕೊಂಡು ನಮ್ಮ ಬಾಗಲಕೋಟೆ ಮತಕ್ಷೇತ್ರ ಬಹಳ ಅನಾಥ ಪರಿಸ್ಥಿತಿಯೊಳಗ್ ಬಂದಂಗ ಅನ್ಸುತ್ತೆ. ಯಾಕಂದ್ರ ಮೆಡಿಕಲ್ ಕಾಲೇಜ್ ಅಂತ ತಂದಿದ್ದು ಯಾರಿಗೂ ಆಗ್ಲಿಲ್ಲ. ಮೆಡಿಕಲ್ ಕಾಲೇಜ್ನ ಬಾಗಲಕೋಟೆಗೆ ಎಲ್ಲಾ ಜಿಲ್ಲೆ 32 ಜಿಲ್ಲೆಯೊಳಗ ಆದ್ರೂ ಬಾಗಲಕೋಟೆ ಜಿಲ್ಲೆಯೊಳಗ ಆಗಿದ್ದಿಲ್ಲ. ಹೋದ್ ಸರಿನೇ ಪ್ರಯತ್ನ ಪಟ್ರು, ಅದನ್ನ ಈ ಸಲ ಸಫಲ ಮಾಡಿದ್ರು. ನಮಗೇನ್ ಆಸೆ ಇತ್ತಂದ್ರ ಅದನ್ನ ಒಂದು ಉದ್ಘಾಟನೆ ಮಾಡಿ ಹೋಗ್ತಾರಂತಂದು ನಾವು ತಿಳ್ಕೊಂಡಿದ್ವಿ. ಆದ್ರ ವಿಧಿವಶಾತ್ ಆ ದೇವರ ಕರೆಗೆ ಎಲ್ಲಾರು ಹೋಗೋಡ್ಬೇಕಂತಂದು ಹೇಳ್ತಾರ. ಆ ರೀತಿ ಶ್ರೀಮಾನ್ ಎಚ್ ವಾಯ್ ಮೇಟಿ ಅವರು ಇವತ್ತಿನ ದಿವಸ ಈ ಇಹಲೋಕ ಯಾತ್ರೆಯನ್ನ ತ್ಯಜಿಸಿ ಅವರು ಸ್ವರ್ಗ ಲೋಕಕ್ಕೆ ಹೋಗ್ಯಾರ. ಅದೇ ರೀತಿ ಆ ಒಂದು ಕುಟುಂಬಕ್ಕೆ ಹಾಗೂ ಅಭಿಮಾನಿ ಬಳಗಕ್ಕೆ ದೇವರು ಅವರಿಗೆ ಅದೊಂದು ದುಃಖವನ್ನ ಭರಿಸುವಂತ ಶಕ್ತಿ ಕೊಡ್ಲಿ. ಅದೇ ರೀತಿ ಶ್ರೀಮಾನ್ ಎಚ್ ವಾಯ್ ಮೇಟಿ ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ಭಗವಂತ ನೀಡ್ಲಿ ಅಂತಂದ ಅಮೀನಗಡ ನಗರ ಘಟಕದ ಅಧ್ಯಕ್ಷರು ಹಾಗೂ ಯುವ ಘಟಕದ ಅಧ್ಯಕ್ಷರು ಎಲ್ಲರೂ ಸಮರ್ಥರ ಪರವಾಗಿ ಬೇಡಿಕೊಳ್ಳುತ್ತೇವೆ. ಆ ದೇವರು.
ಬೇಕು ಎಲ್ಲರೂ ಅಂತಿದ್ರು, ಎಂತ ವ್ಯಕ್ತಿ ಅವರು, ಎಂತ ವ್ಯಕ್ತಿ ಅವರು. ಒಂದು ವ್ಯಕ್ತಿ ಬಗ್ಗೆ ನಾವು ಹೊಗಳ್ತೀವಿ ಅಂದ್ರೆ ಈಗ ನೋಡಿರ್ಬೋದು, ನಮ್ಮ ಅಧ್ಯಕ್ಷರಾಗಿರ್ಬೋದು, ಏನೋ ಖಾದ್ರಿ ಅವರಾಗಿರ್ಬೋದು, ಮುರಾಳವರಾಗಿರ್ಬೋದು, ಎಲ್ಲರ ಕಣ್ಣಲ್ಲಿ ನೀರು. ನನ್ನ ಮನೆಯಲ್ಲಿ ಏನೋ ಯಾರಾದ್ರೂ ನಿಧನ ಆದ್ರೆ ನಮ್ಮ ಕಣ್ಣಲ್ಲಿ ನೀರು ಬರೋದಿಲ್ಲ, ಅವ್ರ ಕಣ್ಣಲ್ಲಿ ನೀರು ಬರ್ತೈತಿ ಅಂತಂದ್ರೆ ಅವ್ರು ಎಷ್ಟು ಜನಪರವಾಗಿ ಕೆಲಸ ಮಾಡಿದಂತ ವ್ಯಕ್ತಿ ಅಂತ ಹೇಳಕ ಇವತ್ತು ಬಹಳ ನೋವಿನ ಸಂಗತಿ. ಅಂತ ವ್ಯಕ್ತಿ ನಾವೆಲ್ಲ ಕಳ್ಕೊಂಡಿದ್ದೀವಿ, ನಾವೆಲ್ಲ ಅನಾಥರಾಗಿದ್ದೀವಿ. ನಾವಷ್ಟೇ ಅಲ್ಲ, ಈ ಕ್ಷೇತ್ರದ ಜನತೆ, ನಾವೇನು ಅಭಿಮಾನ ಬಳಗದವರು, ಏನೋ ಅವ್ರು ಇರುವಂತ ನೋವುಗಳನ್ನ ಏನೋ ಆ ಭಗವಂತ ಅವ್ರ ಕುಟುಂಬದವರಿಗೆ ಎಲ್ಲ ಏನೋ ಅವ್ರ ಅಭಿಮಾನಿ ಬಳಗ ಆ ನೋವನ್ನು ಭರಿಸುವಂತ ಶಕ್ತಿ ಆ ಭಗವಂತ ನೀಡ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ವಿರಾಮ.
ಯಾರ ಕಡೆಯಿಂದ ಸಾಧ್ಯ ಆಗ್ತಿದ್ದಿಲ್ಲ. ಇವತ್ತಿನ ಮೆಟ್ಟಿಗೆ ಅದು ಮೆಡಿಕಲ್ ಕಾಲೇಜು ಎಲ್ಲರಿಗೂ ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಕೆಲಸ ಮಾಡ್ಯಾರ ಅಂತಂದ್ರೆ ಅದು ಎಚ್ ವಾಯ್ ಮೇಟಿ ಸಾಹೇಬ್ರು ಅಂತಕ್ಕಂಥ ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳಕ್ ಬಯಸ್ತಾ ಇದ್ದೀನಿ. ಬಂಧುಗಳೇ, ನಾಳೆ ದಿವಸ ಬೆಂಗಳೂರಿಂದ 6 ಗಂಟೆಗೆ ಅಮೀನ್ಗಡಕ್ಕೆ ಬರ್ತೈತಿ ಸುಳಿಬೆ ಕ್ರಾಸ್ನಲ್ಲಿ. ನಾವು ನೀವು ಎಲ್ಲರಿಗೂ ಕೂಡ ಸೇರಿಕೊಂಡು ಅವರಿಗೆ ಭಾವಪೂರ್ವ ಶ್ರದ್ಧಾಂಜಲಿ ಸಲ್ಲಿಸೋಣ. ತದನಂತರ 8 ಗಂಟೆಯಿಂದ ಬಾಗಲಕೋಟೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ಅವರ ಅಂತಿಮ ದರ್ಶನ ಸಾರ್ವಜನಿಕರಿಗೆ ಇರ್ತೈತಿ. ಆ ನಿಟ್ಟಿನೊಳಗ 12 ಗಂಟೆ ನಂತರ ಮತ್ತು ತಿಮ್ಮಾಪುರಿಗೆ ಹೋಗುತ್ತಾ ಎಲ್ಲರೂ ಕೂಡ ಬಂದು ಅವರ ಆತ್ಮಕ್ಕೆ ಶಿರಶಾಂತಿ ಸಿಗಲಿ ಅಂತಂದು ಅವರಿಗೆ ಆತ್ಮಕ್ಕೆ ಮತ್ತು ಅವ್ರ ಕುಟುಂಬದವರಿಗೆ ಭಗವಂತ ಶಕ್ತಿಯನ್ನು ನೀಡಲಿ ಅಂತಕ್ಕಂಥ ಮಾತನ್ನ ಈ ಅಮೀನಗಡ ಪಟ್ಟಣದ ನಗರ ಘಟಕ ಮತ್ತು ಯುವ ಘಟಕದ ವತಿಯಿಂದ ಮತ್ತು ಇಲ್ಲಿ ಕಾರ್ಯಕರ್ತರ ಹಿತೈಷಿಗಳ ಅಭಿಮಾನಿ ವತಿಯಿಂದ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬದವರಿಗೆ ಭಗವಂತ ದುಃಖ ಭರಿಸುವ ಶಕ್ತಿಯನ್ನು ನೀಡಲಿ ಅಂತಂದು ಹಾರೈಸ್ತಾ ಎಲ್ಲರಿಗೂ ನಮಸ್ಕಾರ.